ಕಳೆದ ಒಂದು ವಾರಗಳ ಹಿಂದೆ ನಮ್ಮ ಚಂದಾದಾರರು ಶಾಲಾ ಮಕ್ಕಳಿಗೆ ಒಂದಷ್ಟು ಪೆನ್ನು, ಪೆನ್ಸಿಲು, ಪುಸ್ತಕಗಳನ್ನು ವಿತರಿಸಿದರು. ಸೊ ತುಂಬ ತಡವಾಗಿ ಏನು ಅವರು ವಿತರಿಸಿರ್ತಕ್ಕಂಥ ಪರಿಕರಗಳನ್ನು ತಲುಪಿಸ್ತಕ್ಕಂಥ ಒಂದು ಕಾರ್ಯವನ್ನು ಮಾಡ್ತಾ ಇದ್ದೀನಿ. ಸೊ ನಮ್ಮ ಚಂದಾದಾರರು ಕಳೆದ ಒಂದು ವಾರಗಳ ಹಿಂದೆ ಆಗಮಿಸಿದ್ರು. ಸೊ ಇದೊಂದು ಕೀರ್ನೋಲ ಅಂತಕ್ಕಂಥ ಒಂದು ಗ್ರಾಮ ಇದೆ. ಸೊ ಈ ಒಂದು ಗ್ರಾಮಕ್ಕೆ ಮಕ್ಕಳಿಗೆ ಬೇಕಾದಂತಹ ಪರಿಕರಗಳನ್ನು ತಲುಪಿಸ್ತಕ್ಕಂಥ ಒಂದು ಕಾರ್ಯವನ್ನ ಮಾಡ್ತಾ ಇದ್ದೀನಿ. ಸೊ ಲಾಸ್ಟ್ ಟೈಮು ನಾನು ಹಳೆ ಊರು ಗ್ರಾಮಕ್ಕೆ ಮಕ್ಕಳಿಗೆ ಬೇಕಾದಂತಹ ಒಂದಷ್ಟು ಜಾಮೆಟ್ರಿಗಳು ಮತ್ತು ಪೆನ್ನು ಪೆನ್ಸಿಲ್ಗಳನ್ನು ವಿತರಿಸಿದೆ. ಸೊ ಹಾಗೆ ನೋಟ್ಬುಕ್ ಸಹ ವಿತರಿಸಿದ್ದೆ. ಸೊ ಇಂದು ಸುಮಾರು 40 ನೋಟ್ಬುಕ್ಗಳು ಮತ್ತು ಒಂದಷ್ಟು ಪೆನ್ಸಿಲು, ಪೆನ್ನುಗಳು, ಸೊ ಎಷ್ಟಿದೆ ಅಂತ ಗೊತ್ತಿಲ್ಲ, ನೋಡ್ತೀನಿ. ಆಮೇಲೆ ರಬ್ಬರ್ಗಳು. ಸೊ ಇದನ್ನೆಲ್ಲ ವಿತರಿಸಲು ಕೀರ್ನೋಲ ಅಂತಕ್ಕಂಥ ಒಂದು ಗ್ರಾಮಕ್ಕೆ ಹೋಗ್ತಾ ಇದ್ದೀನಿ. ಹಾಂ, ಕೊಡು ಸ್ವಲ್ಪ ಲೈಟಾಗಿ. ಸೊ ಒಳ್ಳೆ ಕಾರ್ಯ ಮಾಡೋಕ್ಕೆ ಯಾಕೆ ಸಂಕೋಚ ಪಟ್ಕೋಬೇಕು, ಮುಜುಗರ ಪಟ್ಕೋಬೇಕು? ಸೊ ಒಳ್ಳೆ ಕಾರ್ಯ ತಾನೇ ಮಾಡ್ತಾ ಇರೋದು ಅನ್ಕೊಂಡು ನಾವು ಮುಂದೆ ನುಗ್ತಾ ಇದ್ರೆ ನಮಗೆ ಇತ್ತೀಚೆಗೆ ಒಂದಷ್ಟು ಕಷ್ಟಗಳನ್ನು ಕೊಡ್ತಕ್ಕಂಥ ದುಷ್ಟರು ಹೆಚ್ಚಾಗ್ಬಿಟ್ಟಿದ್ದಾರೆ. ಆ ದೇವರು, ಆ ಮಹದೇಶ್ವರ ಅವ್ರನ್ನ ಯಾವ ಥರ ತರಾಟೆ ತಗೋತಾನೋ ಗೊತ್ತಿಲ್ಲ. ಸೊ ನೋಡಿ, ಈಗ ಸ್ಟ್ರೈಟ್ ಹೋದ್ರೆ ನಮಗೆ ಕೀರ್ನೋಳ ಅಂತಕ್ಕಂಥ ಗ್ರಾಮ ಸಿಗುತ್ತೆ. ಸೊ ಬಲಗಡೆ ಹೋದ್ರೆ ಹಳೆ ಊರು, ನಾಗಮಲೆ, ಮತ್ತೆ ತುಳಸಿಕೆರೆ, ಮತ್ತೆ ಕೊಂಗ್ನೂರು, ಸೊ ಗೊರಸಾನೆ ಈ ಸ್ಥಳಕ್ಕೆ ಹೋಗ್ಬೋದು. ಸೊ ನಾನು ಸ್ಟ್ರೈಟ್ ಹೋಗ್ತಾ ಇದ್ದೀನಿ. ಇಲ್ಲೊಂದು ವೈಟ್ ಬೋರ್ಡ್ ಇದೆ ನೋಡಿ, ಹಾಗೆ ಸ್ಟ್ರೈಟ್ ಹೋಗ್ಬೇಕು. ಸೊ ಹೋಗಿದ್ದು ನಾನು ಕೀರ್ನೋಲ ಗ್ರಾಮದ ಮಕ್ಕಳಿಗೆ ಸೊ ಪೆನ್ನು, ಪೆನ್ಸಿಲ್, ಪುಸ್ತಕಗಳನ್ನ ವಿತರಿಸ್ತೀನಿ. ಸೊ ಈ ರಸ್ತೆನೆಲ್ಲ ಹೋಗ್ಬೇಕಾಗತ್ತೆ. ಸೊ ಈ ರಸ್ತೆನಲ್ಲಿ ಹೋದ್ರೆ ನಮಗೆ ಕೂತುಗಲ್ಲು ಸಿಗುತ್ತೆ. ಸೊ ಹತ್ತತ್ರ ಶಾಲೆಗೆ ಆಗಮಿಸಿದ್ದೀನಿ. ನಮ್ಮ ಮಲೆಯ ಮಹದೇಶ್ವರ ಯೂಟ್ಯೂಬ್ ಚಾನಲ್ನ ಚಂದಾದಾರರು ಕಳೆದ ಒಂದು ವಾರಗಳ ಹಿಂದೆ ಮಕ್ಕಳಿಗೆ, ಅಂದ್ರೆ ಮಲೆ ಮಹದೇಶ್ವರ ಬೆಟ್ಟ ಸುತ್ತಮುತ್ತ ಕುಗ್ರಾಮಗಳಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಕ್ಕಂಥ ಮಕ್ಕಳಿಗೆ ಒಂದಷ್ಟು ಪರಿಕರಗಳನ್ನ ವಿತರಿಸಿದರು. ತಾವಿಲ್ಲಿ ವೀಕ್ಷಣೆಯನ್ನ ಮಾಡ್ಬೋದು. ಸೊ ನೋಟ್ಬುಕ್ಗಳು ಹಾಗೆ ಪೆನ್ನು ಪೆನ್ಸಿಲ್ಗಳನ್ನ ವಿತರಿಸಿದ್ರು. ಸೊ ಇಂದು ಕೀರ್ನೋಲ ಗ್ರಾಮದ ಮಕ್ಕಳಿಗೆ ಸೊ ಈ ಒಂದು ಪರಿಕರಗಳನ್ನ ವಿತರಿಸ್ತಕ್ಕಂಥ ಒಂದು ಕಾರ್ಯವನ್ನ ಮಾಡ್ತಾ ಇದ್ದೀನಿ. ಸೊ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಭಕ್ತಾದಿಗಳು, ಏನು ನಮ್ಮ ಮಹದೇಶ್ವರ ಬೆಟ್ಟ ಸುತ್ತಮುತ್ತ ಕುಗ್ರಾಮಗಳಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಕ್ಕಂಥ ಮಕ್ಕಳಿಗೆ ತಮ್ಮ ಕೈಲಾದಂತಹ ನೆರವುಗಳನ್ನ ನೀಡಿ ಅಂತ ಈ ಒಂದು ವಿಡಿಯೋ ಸಂದೇಶವನ್ನು ತಿಳಿಸ್ತಾ ಇದ್ದೀನಿ. ಹಾಗೆ ಮಕ್ಕಳಿಗೆ ಬೇಕಾದಂತಹ ಪರಿಕರಗಳನ್ನ ವಿತರಿಸೋಣ ಬನ್ನಿ. ಗೆಳೆಯರೆ, ಕಳೆದ ಒಂದು ವಾರಗಳ ಹಿಂದೆ ನಮ್ಮ ಮಲೆಯ ಮಹದೇಶ್ವರ ಯೂಟ್ಯೂಬ್ ಚಾನಲ್ ಚಂದಾದಾರರು ಮಕ್ಕಳಿಗೆ, ಅಂದ್ರೆ ಕುಗ್ರಾಮಗಳಲ್ಲಿ ವಿದ್ಯಾಭ್ಯಾಸವನ್ನ ಮಾಡ್ತಕ್ಕಂಥ ಮಕ್ಕಳಿಗೆ ಒಂದಷ್ಟು ಪರಿಕರಗಳನ್ನ ವಿತರಿಸಿ ಹೋಗಿದ್ರು. ಸೊ ಇಲ್ಲಿ 25 ಮಕ್ಕಳಿದ್ದಾರೆ ಅಂತೆ. ಕೀರನಹೊಲ ಗ್ರಾಮ ಇದಾಗಿರ್ತದೆ. ಸೊ 25 ಮಕ್ಕಳಿಗೆ ಒಂದು ಮಕ್ಕಳಿಗೆ ಎರಡೆರಡು ಏನು ನೋಟ್ಬುಕ್ನಂತೆ ವಿತರಿಸ್ತಾ ಇದೀವಿ. ಸೊ ಇಲ್ಲಿ 20 ಮಕ್ಕಳು ಈಗ ಪ್ರೆಸೆಂಟ್ ಹಾಜರಿದ್ದಾರೆ. ಸೊ ಎರಡೆರಡು ಬುಕ್ನಂತೆ ವಿತರಿಸ್ತಿದೀವಿ. ಸೊ ಗೈರು ಹಾಜರಾದಂತಹ ಮಕ್ಕಳಿಗೆ ಇಲ್ಲೊಂದಷ್ಟು ಪೆನ್ನು ಪೆನ್ಸಿಲ್ ಪರಿಕರಗಳಿವೆ, ಅದನ್ನು ಸಹ ವಿತರಿಸ್ತೀವಿ. ಸೊ ಗೈರು ಹಾಜರು ಆಗ್ಬಾರ್ದು ಯಾವುದೇ ಮಕ್ಕಳುವೆ. ಸೊ ಆದ್ದರಿಂದ ಅವ್ರಿಗೊಂದು ಬುದ್ಧಿ ಕಲಿಸ್ಬೋದು, ಪಾಠ ಕಲಿಸ್ಬೋದು ಅಂತ ಹೇಳ್ಬಹುದು. ಸೊ ಅವ್ರಿಗೋಸ್ಕರ ನಾನು ಒಂದಷ್ಟು ಪೆನ್ನು ಪೆನ್ಸಿಲ್ ಪರಿಕರಗಳನ್ನ ಕೊಡ್ತೀನಿ. ಏನು ಮಲೆ ಮಹದೇಶ್ವರ ಬೆಟ್ಟ ಸಮೀಪದಲ್ಲಿರ್ತಕ್ಕಂಥ ಈ ಒಂದು ಕೀರನಹೊಲ ಅಂತಕ್ಕಂಥ ಒಂದು ಗ್ರಾಮ. ಸೊ ನಾವು ಮಹದೇಶ್ವರ ಬೆಟ್ಟದಿಂದ ನಾಗಮಲೆಗೆ ಹೋಗ್ಬೇಕಾದ್ರೆ ಸೊ ನಮಗೆ ಏನು ಈ ಒಂದು ಹೆಲಿಪ್ಯಾಡ್ ಇದೆ ನೋಡಿ, ಹೆಲಿಪ್ಯಾಡ್ ಸಮೀಪದಲ್ಲಿ ಬರ್ತದೆ. ಸಾಕಷ್ಟು ಜನ ದಾನಿಗಳು ನಾಗಮಲೆಗೆ ಹೋಗ್ಬೇಕಾದ್ರೆ ತೇಕಾನೆ ಮತ್ತು ಆ ಹಿಂಡಿಗನಾಥ ಗ್ರಾಮಗಳಿಗೆ ಅವ್ರ ಕೈಲಾದಂತಹ ಒಂದು ನೆರವುಗಳನ್ನ ನೀಡ್ತಾರೆ. ಮಕ್ಕಳಿಗೆ ಒಂದಷ್ಟು ಪೆನ್ನು ಪೆನ್ಸಿಲ್ಗಳನ್ನ ವಿತರಿಸ್ತಾರೆ. ಸೊ ಈ ಒಂದು ಕೀರನಹೊಲ ಗ್ರಾಮ ಮತ್ತು ಹಳೆ ಊರು ಗ್ರಾಮದ ಶಾಲೆಗಳು ಕಣ್ಣು ಮರೆ ಆಗ್ತದೆ, ಹತ್ತಿರದಲ್ಲಿದ್ರೂ ಸಹ ಕಾಣಲ್ಲ, ಗೊತ್ತಾಗಲ್ಲ. ಆದ್ದರಿಂದ ನಾಗಮಲೆಗೆ ಹೋಗ್ತಕ್ಕಂಥ ಭಕ್ತಾದಿಗಳು ಏನು ಈ ಒಂದು ಕುಗ್ರಾಮಗಳಲ್ಲಿ ವಿದ್ಯಾಭ್ಯಾಸವನ್ನ ಮಾಡ್ತಕ್ಕಂಥ ಮಕ್ಕಳಿಗೆ ತಮ್ಮ ಕೈಲಾದಂತಹ ಸಣ್ಣ ಪುಟ್ಟ ನೆರವುಗಳನ್ನ ನೀಡಿ ಅಂತ ಈ ಒಂದು ವಿಡಿಯೋ ಮೂಲಕ ಕೈ ಮುಗಿದು ಕೈ ಮುಗಿದು ಮನವಿ ಮಾಡ್ಕೊಳ್ತೀನಿ. ಸೊ ಬುಕ್ಸ್ಗಳೆಲ್ಲ ಮೇಲ್ಕೆತ್ರಮ್ಮ. ವೆರಿ ಗುಡ್ ಮಕ್ಕಳ, ನಿಮ್ಗೊಂದು ಸಲಹೆ ನೀಡ್ತೀನಿ ನಾನು.
ಹಿಂಗ್ ಹಿಡಿ, ಸೀದಾ ಹಿಡಿಬೇಕು.
ಏನ್ರ, ನಾನು ನಿಮ್ಗೊಂದು ಸಲಹೆ ಕೊಡ್ತಾ ಇದ್ದೀನಿ, ಎಲ್ಲ ನಿಮ್ಗೆ ಹೇಳ್ತಿರೋದು, ಆಗ್ಬೋದಾ?
ಕೇಳಿಸ್ಕೊಳ್ರಪ್ಪ.
ಸೊ ಇದು ನಿಮ್ಮ ಏನು ಮಲೆ ಮಹದೇಶ್ವರ ಬೆಟ್ಟ ಸಮೀಪದಲ್ಲಿ ನಿಮ್ದು ಕೀರನಹೊಲ ಅಂತಕ್ಕಂಥ ಗ್ರಾಮ. ಹಾಗೆ ಈ ನಿಮ್ಮ ಗ್ರಾಮದ ಸುತ್ತಮುತ್ತ ವಲಯಗಳಲ್ಲಿ ಎಲ್ಲಾ ಕುಗ್ರಾಮಗಳಿವೆ. ಸೊ ನಿಮ್ಗೆ ಆದಂತಹ ಪೂರಕವಾದಂತಹ ಮೂಲಭೂತ ಸೌಕರ್ಯಗಳು ಕಡಿಮೆ ಇದೆ. ಏನೋ ಮುಂದಿನ ದಿವಸ ನೀವು ಚೆನ್ನಾಗಿ ವಿದ್ಯಾಭ್ಯಾಸವನ್ನ ತೆಗೆದುಕೊಳ್ಬೇಕು, ಅರ್ಥ ಆಯ್ತಾ? ನಿಮ್ಗೆ ಇವತ್ತು 50, 100 ಕಾಸು ಸಿಗುತ್ತೆ ಅಂದ್ಬಿಟ್ಟು ಬೇರೆ ತರಹದ ಕೆಲಸ ಕಾರ್ಯಗಳಿಗೆ ಹೋಗ್ಬಿಟ್ರೆ ನಿಮ್ಮ ಲೈಫ್ ಪೂರ್ತಿ ನಿಮ್ಗೆ ಸರ್ವನಾಶ ಆಗ್ಬಿಡ್ತದೆ. ಯಾಕೆ ಈ ತರ ಮಾತು ಹೇಳ್ತಿದ್ದೀನಿ ಅಂದ್ರೆ, ನಮ್ಮಲ್ಲಿ ಒಂದಷ್ಟು ಮಕ್ಕಳುಗಳು ಏನೋ ಒಂದು 5-10 ರೂಪಾಯಿ ಸಿಗುತ್ತೆ ಅಂದ್ಬಿಟ್ಟು ಬೇರೆ ಬೇರೆ ಕೆಲ್ಸಗಳಿಗೆ ಹೋಗ್ತಾ ಇದಾರೆ. ಅರ್ಥ ಆಯ್ತಾ? ಹಾಗೆಲ್ಲ ಹೋಗ್ಬಾರ್ದು. ನೀವು ಮಿನಿಮಮ್ ಸೊ ನಿಮ್ಗೆ ಆದಂತಹ ಯಾವುದೇ ತರಹದ ಮೂಲಭೂತ ಸೌಕರ್ಯಗಳಿಲ್ಲ. ಅದಕ್ಕೆ ನೀವೇನ್ ಮಾಡ್ಬೇಕು, ಚೆನ್ನಾಗಿ ಓದ್ಬೇಕು, ವಿದ್ಯಾಭ್ಯಾಸವನ್ನ ಪಡೆದುಕೊಳ್ಬೇಕು, ಹಾಗೆ ಒಂದೊಂದು ಒಳ್ಳೆಯ ಉದ್ಯೋಗಕ್ಕೆ ಸೇರ್ಕೊಬೇಕು, ಒಳ್ಳೆಯ ಅಧಿಕಾರವನ್ನ ಸ್ವೀಕಾರ ಮಾಡ್ಬೇಕು. ನಾಳೆ ದಿವಸ ಇದೇ ಸ್ಥಳಗಳಿಗೆ ಬಂದು ನೀವು ನಿಮ್ ಗ್ರಾಮಗಳಿಗೆ ಒಂದೊಂದಷ್ಟು ಒಳ್ಳೆ ಕೆಲ್ಸಗಳು ಮಾಡ್ಬೇಕು. ಆಗ್ಬೋದೇ? ಸೊ ನಾನು ಹೋದ ಸ್ಥಳಗಳೆಲ್ಲ ಈ ಒಂದು ಸಲಹೆ ನೀಡ್ತಾ ಇರ್ತೀನಿ.
ಅರ್ಥ ಆಯ್ತಾ? ನಮ್ಗೆ ವಿದ್ಯಾಭ್ಯಾಸ ಅರ್ಧಂಬರ್ಧ ಆಗೋಯ್ತು. ಮುಂದಿನ ದಿವಸ ನೀವು ಹಾಗಾಗ್ಬಾರ್ದು. ಇವತ್ತು ಊಟಕ್ಕಂತೂ ತೊಂದರೆ ಇಲ್ಲ, ಭಗವಂತ ಅನ್ನಕ್ಕಂತೂ ಮೋಸ ಮಾಡಿಲ್ಲ, ಆಯ್ತಾ? ಮುಂದಿನ ದಿನ ಏನಪ್ಪಾ ಅಂದ್ರೆ ಈ ತರ ಪುಸ್ತಕ ಮತ್ತೆ ಇನ್ನಿತರ ಪೆನ್ನು ಗಿನ್ನು ಇದಕ್ಕೆ ಸಮಸ್ಯೆ ಇದೆ. ಸೊ ನಿಮ್ ತಂದೆ ತಾಯಿಗಳೇ ಯಾವ ಓದೋದ ಹೋಗತ್ತಾಗೆ ಇವಿಗೆ ಬುಕ್ ಅದಿದೆ ಯಾರು ತಂದು ಕೊಡೋರು ಅಂತಾರೆ. ಸರ್ಕಾರ ಇವತ್ತು ಬಿಸಿ ಊಟ ಕೊಡ್ತದೆ, ಮತ್ತೆ ಮಕ್ಳು ಓದ್ಲಿ, ಸರ್ಕಾರದಿಂದ ತುಂಬಾ ಅನುಕೂಲಗಳು ದೊರಕುತ್ತೆ ಅಲ್ವಾ ಸರ್?
ಪ್ರತಿ ಒಂದು ಫ್ರೀ ಇದೆ, ಪ್ರತಿ ಒಂದು ಫ್ರೀ ಇದೆ.
ಪ್ರತಿಯೊಂದು ಫ್ರೀ ಇದೆ
ಮನೆಯಿಂದ ಬರೀ ಕೈಯಲ್ಲಿ ಬಂದ್ರೆ ಸಾಕು.
ಅಲ್ವಾ? ಈ ತರ ಇದ್ದಾಗ ಇದನ್ನ ಸದುಪಯೋಗ ಪಡಿಸ್ಕೊಬೇಕು, ಅರ್ಥ ಆಯ್ತಾ? ನಿಮ್ಗೆಲ್ಲಾ ತರಹದ ಪೂರಕ ವ್ಯವಸ್ಥೆ ಸರ್ಕಾರದಿಂದ ದೊರಕ್ತಾ ಇದೆ. ನೀವು ಚೆನ್ನಾಗ್ ಬರ್ಬೇಕು, ಚೆನ್ನಾಗ್ ಓದ್ಬೇಕು. ಗುರುಗಳು ಏನ್ ಹೇಳ್ತಾರೆ ಅದನ್ನ ಕೇಳ್ಬೇಕು, ವಿದ್ಯಾಭ್ಯಾಸ ಪಡ್ಕೊಳ್ಬೇಕು, ಒಂದು ಒಳ್ಳೆ ಅಧಿಕಾರವನ್ನ ಸ್ವೀಕಾರ ಮಾಡ್ಬೇಕು ಮುಂದಿನ ದಿವ್ಸ, ಆಯ್ತಾ? ಸೊ ಚೆನ್ನಾಗ್ ಓದಿ ಎಲ್ಲ. ಸೊ ಈಗ ಒಂದಷ್ಟು ಪೆನ್ಸಿಲ್ಗಳು ಕೊಡ್ತೀನಿ. ಸೊ ಮುಂದಿನ ದಿವ್ಸ ದಾನಿಗಳು ಏನಾದ್ರೂ ನೀಡಿದ್ರೆ ಮತ್ತೆ ತಂದು ಕೊಡ್ತೀನಿ. ಸೊ ನೀವು ನನ್ನ ಒಂದು ಉದ್ದೇಶ ಏನಪ್ಪಾ ಅಂದ್ರೆ, ನಿಮ್ಮ ಈ ಮಾದೇಶ್ವರ ಬೆಟ್ಟ ಸುತ್ತಮುತ್ತ ಎಲ್ಲೆಲ್ಲಿ ಕುಗ್ರಾಮ ಇದೆ ಅವೆಲ್ಲ ಅಭಿವೃದ್ಧಿ ಆಗ್ಬೇಕು, ಎಲ್ಲ ಮಕ್ಕಳು ಚೆನ್ನಾಗಿ ವಿದ್ಯಾಭ್ಯಾಸ ಪಡಿಬೇಕು, ಇದು ನನ್ನ ಉದ್ದೇಶ. ಸೊ ಆದ್ದರಿಂದ ನಾನು ಈ ತರದ ಒಂದು ಕಾರ್ಯವನ್ನ ನಮ್ಮ ಚಂದಾದಾರರು, ನಮ್ಮ ಮಲೆಯ ಮಹದೇಶ್ವರ ಯೂಟ್ಯೂಬ್ ಚಾನಲ್ನ ಚಂದಾದಾರರಿಂದ ಮಾಡ್ತಾ ಇದ್ದೀನಪ್ಪ. ಸರ್ ವಿತರಿಸಿ ಸರ್ ಇವೆಲ್ಲ. ಸರ್ ಪೆನ್ ಅವಶ್ಯಕತೆ ಯಾರಿಗಿದೆ?
ಪೆನ್ನು 4 5.
4 5. ಕೊಡಿ ಸರ್, 4 5 ಕೊಡಿ. ಗೆಳೆಯರೇ, ಮಕ್ಕಳಿಗೆ ಈಗಾಗಲೇ ನೋಟ್ಬುಕ್ಗಳನ್ನು ವಿತರಿಸಿದ್ದೀವಿ. ಸೊ ಇಲ್ಲಿ ಒಂದಷ್ಟು ಪೆನ್ನು ಪೆನ್ಸಿಲ್ಗಳಿದೆ. ಸೊ ಅದನ್ನು ಸಹ ಇಲ್ಲಿನ ಶಾಲೆಯ ಶಿಕ್ಷಕರು, ಸೊ ಇಲ್ಲಿನ ಶಾಲೆಯ ಶಿಕ್ಷಕಿಯರ ಒಂದು ಸಹಕಾರದೊಂದಿಗೆ ಏನು ಈ ಒಂದು ಪೆನ್ನು ಪೆನ್ಸಿಲ್ ಬೆಂಡರ್ಗಳನ್ನು ವಿತರಿಸ್ತಕ್ಕಂಥ ಒಂದು ಕಾರ್ಯವನ್ನ ಮಾಡ್ತಾ ಇದ್ದೀನಿ. ಮೇಡಮ್ ತಗೊಳ್ಳಿ, ನೀವೇ ಕೊಡಿ ಮೇಡಮ್. ಸೊ ಈಗ ಆಲ್ಮೋಸ್ಟ್ ಅಲ್ಲಿ 40 40 ಇದೆ, 40 40 ಇದೆ. ಸೊ ನೀವು ಈ ಗೈರಾಜರಾಗಿರ್ಗೂ ಅಟೆಂಡ್ ಮಾಡ್ಬೋದು. ಸೊ ನೋಡಿ ಹೆಂಗ್ ವಿತರಿಸ್ಬೋದು ಹಂಗೆ ಮಾಡ್ಕೊಳ್ಳಿ. ಮ್ಯಾಮ್ ಹಾಗೆ ರಬ್ಬರ್ ಇದೆ, ಅದನ್ನು ಕೊಟ್ಬಿಡೋಣ. ಪರವಾಗಿಲ್ಲ, ಅದು ಎಷ್ಟು ಇನ್ನೊಂದೊಂದು ಕೊಟ್ಕೊ ಬನ್ನಿ. ಅದೇ 2 ಪೆನ್ಸಿಲು, ಒಂದು 2 ಬೆಂಡರು, 2 ಇದು ಕೊಡಿ. ಸೊ ಹಂಗೆ ಕೊಟ್ಕೊಂಡ್ ಬನ್ನಿ. ಇನ್ನೊಂದೊಂದು ಇಸ್ಕೊಳ್ರಪ್ಪ.
ಇವು 4 5 ಬೇಡ ಸರ್, ಪೆನ್ ಕೊಡ್ತೀವಲ್ಲ, ಇವು 4 5.
ಹ್ಮ್ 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 ಎರಡೆರಡು ಕೊಡಿ ಈಗ. ಸೊ ಕೀರನಹೊಲ ಗ್ರಾಮದ ವಿದ್ಯಾರ್ಥಿಗಳಿಗೆ ಸೊ ಎರಡೆರಡು ಪೆನ್ಸಿಲ್ಗಳನ್ನ ವಿತರಿಸ್ತಾ ಇದ್ದೀವಿ. ಹಾಗೆ ಎರಡೆರಡು ಬೆಂಡರು, ಸೊ ಹಾಗೆ ಪೆನ್ನುಗಳು ಸಹ ಎರಡೆರಡು ಪೆನ್ನುಗಳನ್ನ ವಿತರಿಸ್ತಕ್ಕಂಥ ಒಂದು ಕಾರ್ಯವನ್ನ ಮಾಡ್ತಾ ಇದ್ದೀವಿ. ಪೆನ್ ಇಸ್ಕೊಳ್ರ, ಎರಡೆರಡು ಪೆನ್ ಕೊಡಿ ಟೀಚರ್, ಎರಡು.
ಈ ಬೆಂಡರು ಈ ತರಹದ ಪರಿಕರಗಳನ್ನ, ಬೆಂಡರ್ ರಬ್ಬರ್ ಈ ತರಹದ ಪರಿಕರಗಳನ್ನ ನೀಡಿರ್ತೀವಿ. ಸೊ ಎಲ್ಲ ಮೇಲ್ಕೆತ್ರಪ್ಪ. ಮಲೆ ಮಹದೇಶ್ವರ ಪೆನ್ನು ಪೆನ್ಸಿಲ್ ಎಲ್ಲ ಕಾಣಿಸಿ. ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಭಕ್ತಾದಿಗಳು ದಯವಿಟ್ಟು ಇಂತಹ ಒಂದು ಪುಣ್ಯದ ಆ ಮೇಕೆತ್ ನಿಂತ್ಕೊಳ್ರಿ, ಪುಣ್ಯದ ಕಾರ್ಯದಲ್ಲಿ ಆ ಭಾಗಿಯಾಗಿ ಅಂತ ಈ ಒಂದು ವಿಡಿಯೋನ ಸಮರ್ಪಣೆ ಮಾಡ್ತಾ ಇದ್ದೀನಿ. ಸೌರವ್ ತಿರ್ಗಪ್ಪ ಇಲ್ಲಿ ಸೌರವ್. ಎಸ್, <laughs> ಸೊ ನಮ್ಮ ಚಂದದರು ಆಗಮಿಸಿದಂತಹ ಸಂದರ್ಭದಲ್ಲಿ ಸೊ ನಮ್ಮ ಮಗು ಸಹ ಇದ್ದನು, ಸೊ ಇಲ್ಲಿಗೂ ಸಹ ಬಂದಿದ್ದಾನೆ. ಸೊ ಮಕ್ಕಳ ಚೆನ್ನಾಗಿ ಹೋದ್ರಪ್ಪ. ಹಾ, ಸೊ ನಮ್ಮ ಮಲೆಯ ಮಹದೇಶ್ವರ ಯೂಟ್ಯೂಬ್ ಚಾನಲ್ ಚಂದಾದಾರರು, ನಮ್ಮ ಮಲೆಯ ಮಹದೇಶ್ವರ ಯೂಟ್ಯೂಬ್ ಚಾನಲ್ನ ಚಂದಾದಾರರು ನವೀನ್ ರವರು ಮತ್ತು ನಾಗೇಶ್ ರವರು ಮತ್ತು ವಿನಯ್ ರವರು. ಸೊ ಏನು ಈ ಒಂದು ಕೀರ್ನುಲ ಗ್ರಾಮದ ಮಕ್ಕಳಿಗೆ ಒಂದಷ್ಟು ಪರಿಕರಗಳನ್ನ, ಮಕ್ಕಳಿಗೆ ಬೇಕಾದ ವಿದ್ಯಾಭ್ಯಾಸಕ್ಕೆ ಬೇಕಾದಂತಹ ಪರಿಕರಗಳನ್ನ ವಿತರಿಸಿರ್ತಾರೆ. ಸೊ ಈಗಾಗಲೇ ಅವ್ರಿಗೆ ಅವ್ರು ಏನ್ ಕೊಟ್ಟಿದ್ರು ಒಂದು ಪೆನ್ನು ಪೆನ್ಸಿಲ್ಗಳನ್ನ ವಿತರಿಸಿರ್ತೇವೆ. ಮಕ್ಕಳ ನಾನು ಹೇಳ್ದಂಗೆ ಹೇಳ್ರ. ಮಲೆಯ ಮಹದೇಶ್ವರ ಯೂಟ್ಯೂಬ್ ಚಾನಲ್ ಚಂದಾದಾರರಾದಂತಹ ನವೀನ್ ರವರಿಗೆ, ವಿನಯ್ ರವರಿಗೆ, ನಾಗೇಶ್ ರವರಿಗೆ ಕೀರ್ನೂಲ ಗ್ರಾಮದ ವಿದ್ಯಾರ್ಥಿಗಳಿಂದ ತುಂಬು ಹೃದಯದ ಧನ್ಯವಾದಗಳು. ವೆರಿ ಗುಡ್, ಚೆನ್ನಾಗಿ ಹೋದ್ರಪ್ಪ. Thank you teacher, thank you very much. ಗೆಳೆಯರೇ, ಸೊ ನಮ್ಮ ಮಹದೇಶ್ವರ ಬೆಟ್ಟ ಸಮೀಪದಲ್ಲಿರ್ತಕ್ಕಂಥ ಈ ಒಂದು ಕೀರ್ನುಲ ಗ್ರಾಮದ ಶಾಲೆಗೆ ಮಕ್ಕಳಿಗೆ ಬೇಕಾದಂತಹ ಪರಿಕರಗಳನ್ನ ನೀಡಿರ್ತೀನಿ. ಸೊ ಈ ಒಂದು ಶಾಲೆಯನ್ನ ಕುರಿತು ಇಲ್ಲಿನ ಶಿಕ್ಷಕರು ಏನ್ ಹೇಳ್ತಾರೆ, ಸೊ ಒಂದಷ್ಟು ಅನಿಸಿಕೆಗಳನ್ನ ಪಡೆದುಕೊಳ್ಳೋಣ ಬನ್ನಿ. ಸೌರವ್ ಎದ್ ಬೈ ಕಡೆ ಹೋಗ್ ಕೂತ್ಕೋ ಒಳಗಡೆ ಇಲ್ಲ. ಹೇಳಿ ಸರ್.
ನಮಸ್ಕಾರ, ನಮ್ಮ ಹೆಸರು ಶಂಕರ್ ಅಂತೇಳಿ, ಈ ಶಾಲೆಯ ಶಿಕ್ಷಕರು. ನಮಗೆ ಇಲ್ಲಿ ಮಲೆಮಹದೇಶ್ವರ ಯೂಟ್ಯೂಬ್ ಚಾನಲ್ ವತಿಯಿಂದ ನನಗೆ ತಿಳಿದ ಮಟ್ಟಿಗೆ ಇಲ್ಲಿ ಬೆಟ್ಟ ಸುತ್ತಮುತ್ತ ಇರುವಂಥ ಕುಗ್ರಾಮಗಳ ವಿದ್ಯಾರ್ಥಿಗಳಿಗೆ ಎಲ್ಲ ಶಾಲೆಗಳಿಗೂ ಭೇಟಿಯನ್ನು ನೀಡಿ ಅವರುಗಳಿಗೆ ಏನು ಬೇಕು ಬರೀಲಿಕ್ಕೆ ಪಠ್ಯಪುಸ್ತಕ ಇರ್ಬೋದು, ಮತ್ತೆ ಪೆನ್ ಇರ್ಬೋದು, ನೋಟ್ಬುಕ್ ಇರ್ಬೋದು, ಅವರುಗಳಿಗೆ ಬ್ಯಾಗ್ ವ್ಯವಸ್ಥೆ ಇರ್ಬೋದು, ಇನ್ನಿತರ ಅವರ ಕೈಲಾದಂಥ ಸಹಾಯವನ್ನ ಮಾಡಿದ್ದಾರೆ.
ಎಲ್ಲ ಶಾಲೆಗಳಿಗೂ ವಿತರಿಸಿದ್ದೀರಾ, ತುಂಬ ಹೃದಯದ ಸ್ವಾಗತ. ಅದೇ ರೀತಿ ನಮ್ಮ ಕೀರನಹೊಲ ಶಾಲೆಯ ಮಕ್ಕಳಿಗೆ ಬೇಕಾಗಿರುವಂಥದ್ದು ಮುಖ್ಯವಾಗಿ ಏನಪ್ಪಾ ಅಂತಂದ್ರೆ ಶಾಲಾ ಬ್ಯಾಗ್ ಇರ್ಬೋದು, ಮತ್ತೆ ಅವರು ನಡೆದಾಡ್ಲಿಕ್ಕೆ ಸ್ಲಿಪ್ಪರ್ ವ್ಯವಸ್ಥೆ ಇರ್ಬೋದು, ಶೂ ವ್ಯವಸ್ಥೆ ಇರ್ಬೋದು, ಇದು ಮುಖ್ಯವಾಗಿ ಬೇಕು. ಜೊತೆಗೆ ಏನಪ್ಪಾ ಅಂತಂದ್ರೆ ನಮ್ಮ ಶಾಲೆ ಹತ್ರದಲ್ಲೇ ಇದ್ರೂನು ಯಾರಿಗೂ ಕೂಡ ಇದು ಕಾಣಿಸ್ಕೊಳ್ಳೋದಿಲ್ಲ. ಎಷ್ಟೇ ದಾನಿಗಳು ಬಂದ್ರೂ ಯಾರಿಗೂ ಕಾಣಿಸ್ಕೊಳ್ಳಲ್ಲ. ಆದ್ರಿಂದ ದಯವಿಟ್ಟು ಸಹಾಯ ಮಾಡುವಂಥವ್ರು ಆ ಮಕ್ಕಳ ಪರವಾಗಿ, ಅವ್ರ ಮಕ್ಕಳ ತಂದೆ ತಾಯಿಗಳ ಪರವಾಗಿ, ಶಾಲೆಯ ಪರವಾಗಿ ನಾನು ನಿಮ್ಮಲ್ಲಿ ಕೇಳ್ಕೊಳ್ಳೋದಿಷ್ಟೇನೆ, ನಿಮ್ಮ ಕೈಲಾದಂಥ ಸಹಾಯವನ್ನ ಆದಷ್ಟು ನಮ್ಮ ಶಾಲೆಗೆ ಮಾಡಿ ಅಂತೇಳಿ ಕೇಳ್ಕೊತಾ ಇದ್ದೀನಿ.
ಗೆಳೆಯರೇ, ಸೊ ಮಕ್ಕಳಿಗೆ ಏನು ನಮ್ಮ ನವೀನ್ ರವರು, ನಾಗೇಶ್ರವರು, ವಿನಯ್ ರವರು ಅವ್ರೇನು ನೀಡಿರ್ತಾರೆ ಆ ಒಂದು ಪರಿಕರಗಳನ್ನು ವಿತರಿಸಿ ಸೊ ನಾನು ಹೊರಡ್ತಾ ಇದ್ದೀನಿ. ಸೊ ಎಲ್ಲವನ್ನು ಕೊಟ್ಟು ತದನಂತರ ಇಲ್ಲೊಂದು ಸ್ವಲ್ಪ ಉಳ್ಕೊಂಡಿದೆ ಮೆಟೀರಿಯಲ್ಲು. ಸೊ ಇದನ್ನು ಯಾರು ಮಕ್ಕಳಿಗೆ ಕೊಡ್ತಕ್ಕಂಥ ಒಂದು ಕಾರ್ಯವನ್ನು ಮಾಡ್ತೀನಿ. ಸೊ ಇಲ್ಲಿ ಎರಡು ಪೆನ್ ಇದೆ. ಸೊ ಇದು ಅವಶ್ಯಕ ಮಕ್ಕಳಿಗೆ ಏನೇನು ಬೇಕು ಅದನ್ನು ವಿತರಿಸಿರ್ತೀವಿ. ಎರಡು ಪೆನ್ ಇದೆ. ಸೊ ಎರಡು ಬಾಕ್ಸ್ ಬೆಂಡವರು ಮತ್ತು ರಬ್ಬರು ಎರಡಿದೆ. ಸೊ ಇದನ್ನ ಯಾರಿಗಾರು ತಲುಪಿಸೋಣ. ಸರಿ, ಹೋದ್ರಪ್ಪ, ಚೆನ್ನಾಗಿ ಹೋದ್ರ? ಹಾಂ, ಓಕೆ, ಫೈನ್, ವೆರಿ ಗುಡ್. ಗೆಳೆಯರೆ, ಸೊ ಕೀರನಹೊಲ ಆ ಪ್ರವೇಶವನ್ನು ನೀಡಿ ಕೀರನಹೊಲ ಗ್ರಾಮದ ಮಕ್ಕಳಿಗೆ ಒಂದಷ್ಟು ಪರಿಕರಗಳನ್ನು ನೀಡಿ ಬಂದಿರ್ತೀನಿ. ಸೊ ಇಲ್ಲಿನ ಶಾಲೆಯ ಶಿಕ್ಷಕರು ಹೇಳ್ತಾರೆ, ಸರ್ ನಮ್ಮದು ಮಾದೇಶ್ವರ ಬೆಟ್ಟ ಸಮೀಪದಲ್ಲಿರ್ತಕ್ಕಂಥ ಗ್ರಾಮವಾದರೂ ಇಲ್ಲಿನ ಮಕ್ಕಳಿಗೆ ಯಾವುದೇ ತರಹದ ಸಹಾಯಗಳಾಗ್ತಾ ಇಲ್ಲ, ಸೊ ಒಂದಷ್ಟು ಪ್ರಚಾರವನ್ನ ಮಾಡಿ ಅಂತ ಹೇಳಿದ್ದಾರೆ. ಸೊ ಅವರ ಒಂದು ಸಲಹೆಯ ಮೇರೆಗೆ ಸೊ ಇಲ್ಲಿ ಮುಂದೆ ಹೆಲಿಪ್ಯಾಡ್ ಇದೆ. ಸೊ ಇದು ನಾಗಮಲೆಗೆ ಹೋಗ್ತಕ್ಕಂಥ ರಸ್ತೆ, ಮುಂದೆ ಹೆಲಿಪ್ಯಾಡ್ ಇದೆ. ಹೆಲಿಪ್ಯಾಡಿಂದ ಹಿಂದೆ ನೋಡಿ ಇಲ್ಲೊಂದು ಬ್ರಿಡ್ಜ್, ಅಂದ್ರೆ ಇಲ್ಲೊಂದು ನೀರು ಹೋಗ್ತಕ್ಕಂಥ ಒಂದು ಬ್ರಿಡ್ಜ್ ಇದೆ. ಈ ಒಂದು ಬ್ರಿಡ್ಜ್ನ ಈ ಒಂದು ರಸ್ತೆಯ ಸಮೀಪ ಅಂದ್ರೆ ನೇರವಾಗಿ ಹೋದ್ರೆ ಸುಮಾರು ಇಲ್ಲಿಂದ ಒಂದು ಅರ್ಧ ಕಿಲೋಮೀಟರ್ ಅಂತರ ಆಗುತ್ತೆ ಅಷ್ಟೇ. ಸೊ ನಿಮ್ಗೆ ಕೀರನಹೊಲ ಗ್ರಾಮದ ಶಾಲೆ ಸಿಗುತ್ತೆ. ಸೊ ಈ ಒಂದು ಶಾಲೆಯ ಮಕ್ಕಳಿಗೆ ಬೇಕಾದಂತಹ ಒಂದು ನೆರವುಗಳನ್ನ ನೀಡಿ ಅಂತ ಈ ವಿಡಿಯೋ ಮೂಲಕ ಕೈ ಮುಗಿದು ಕೈ ಮುಗಿದು ಕೈ ಮುಗಿದು ಕೇಳ್ಕೊಳ್ತೀನಿ. ಸೊ ನಾಗಮಲೆಗೆ ಹೋಗ್ಬೇಕಾದ್ರೆ ಸೊ ನಮಗೆ ಫಸ್ಟು ಸುಮಾರು ಒಂದು ನಾಗಮಲೆ ಪ್ರವೇಶವನ್ನು ನೀಡೋದಕ್ಕೆ ಮುನ್ನ ಒಂದು ಅರ್ಧ ಕಿಲೋಮೀಟರ್ ಮುಂದೆ ಬಂದರೆ ಸೊ ನಮಗೆ ಈ ಒಂದು ಏನೋ ಒಂದು ನೀರು ಪ್ರವೇಶವನ್ನು ನೀಡ್ತಕ್ಕಂಥ ಒಂದು ಬ್ರಿಡ್ಜ್ ಇದೆ. ಸೊ ಇದು ಇನ್ನು ಸ್ವಲ್ಪ ಮುಂದೆ ಹೋದ್ರೆ ನಮಗೆ ಎಲಿಪ್ಯಾಡ್ ಸಿಗುತ್ತೆ. ಎಲಿಪ್ಯಾಡಿಂದ ಹಿಂದೆನೆ ನಮಗೆ ಈ ಒಂದು ರಸ್ತೆಯ ಮೂಲಕ ಕೀರ್ನೋಲಕ್ಕೆ ಪ್ರವೇಶವನ್ನು ನೀಡ್ಬೋದು. ಕೀರನಹೊಲ ಗ್ರಾಮದ ಮಕ್ಕಳಿಗೆ ಬೇಕಾದಂತಹ ಪೆನ್ನು, ಪೆನ್ಸಿಲ್, ಪುಸ್ತಕ, ಇನ್ನಿತರ ಪರಿಕರಗಳು, ಸೊ ಬ್ಯಾಗು, ಹಾಗೆ ಶೂಸ್ ಮತ್ತೆ ಬಟ್ಟೆಗಳು ಏನು ಬೇಕಾದರೂ ನಿಮ್ಗೆ ಏನು ಸಾಧ್ಯವಾಗುತ್ತೆ ಅಂತಹ ಒಂದು ಸಹಾಯವನ್ನ ಮಾಡಿ ಅಂತ ಈ ವಿಡಿಯೋ ಮೂಲಕ ಮತ್ತೊಮ್ಮೆ ಮತ್ತೊಮ್ಮೆ ಕೈ ಮುಗಿದು ಮನವಿ ಮಾಡ್ಕೊತೀನಿ ಬಂಧುಗಳೇ.